ಶ್ರೀ ಮಹರ್ಷಿ ವಾಲ್ಮೀಕಿ ಭವನಕ್ಕೆ ಸಂಬಂಧಪಟ್ಟಂತೆ ಬಹಳ ವರ್ಷಗಳಿಂದ ಇರ್ತಕ್ಕಂಥ ಈ ಸಮಸ್ಯೆಯನ್ನು ಮತ್ತೆ ಇದಕ್ಕೆ ಸಂಬಂಧ ಇರ್ತಕ್ಕಂಥ ಕೋರ್ಟ್ನಲ್ಲಿರ್ತಕ್ಕಂಥ ಒಂದು ವ್ಯಾಜ್ಯ ಏನಾಗಿದೆ ಅಂತಂದ್ರೆ ಸ್ಟೇ ಆಗಿತ್ತು ಅದನ್ನು ವೆಕೇಟ್ ಮಾಡಿಸಿ ಮಾನ್ಯ ಕೊತ್ತೂರು ಮಂಜುನಾಥ್ ಅವರ ಅವಧಿಯಲ್ಲಿ ಈ ಒಂದು ನಮಗೆ ನಿವೇಶನವನ್ನು ಅಲಾಟ್ ಮಾಡಿದರು ಕಾರಣಾಂತರಗಳಿಂದ ಕೆಲವೊಬ್ಬರು ಅವ್ರಿಗೆ ಸಂಬಂಧ ಇಲ್ಲದೇ ಇರ್ತಕ್ಕಂಥ ಜನ ಇದರಲ್ಲಿ ಬಂದು ಅನಗತ್ಯವಾಗಿ ತೊಂದರೆ ಮಾಡ್ತಾಯಿದ್ರು ಈಗ ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದಂತೆ ಮತ್ತು ತಾಲೂಕು ಆಡಳಿತ ವಿಶೇಷವಾಗಿ ತಹಸೀಲ್ದಾರ್ ಮೇಡಮ್ ಅವರು ಮತ್ತು ಇಲಾಖೆಯ ಎಲ್ಲ ಅಧಿಕಾರಿಗಳು ಈ ದಿನ ಬಂದು ನಮ್ಮ ಈ ಜಾಗವನ್ನು ಗುರ್ತು ಮಾಡಿ ಸರ್ವೆ ಮಾಡಿ ನಮಗೆ ಎಲ್ಲ ರೀತಿಯಲ್ಲೂ ಸಹಕರಿಸಿ ಈ ಒಂದು ವಾಲ್ಮೀಕಿ ಭವನ ನಿರ್ಮಾಣಕ್ಕೆ ಅನು ಮಾಡಿಕೊಟ್ಟಿದ್ದಾರೆ ವಿಶೇಷವಾಗಿ ಈ ಸರ್ವೆ ಕಾರ್ಯವನ್ನು ನಡೆಸಿಕೊಟ್ಟ ತಾಲೂಕಿನ ಎಲ್ಲ ಆಡಳಿತ ವರ್ಗಕ್ಕೂ ಮತ್ತು ನಮ್ಮ ಇದಕ್ಕೆ ಸಂಬಂಧಿಸಿದಂತೆ ನಮ್ಮ ನಾಯಕ ಸಮಾಜದ ಎಲ್ಲ ಮುಖಂಡರ ಆದಿಯಾಗಿ ಇವತ್ತು ಭಾಳ ಸಂತೋಷದಿಂದ ಈ ಮುಂದಿನ ನಮ್ಮ ಒಂದು ಭವನ ನಿರ್ಮಾಣಕ್ಕೆ ನಾವೆಲ್ಲರೂ ಸಹ ಸಂತೋಷದಿಂದ ಈ ಕೆಲಸದಲ್ಲಿ ಪಾಲ್ಗೊಂಡಿದ್ದೀವಿ ಅಂತಕ್ಕಂಥ ಮಾತನ್ನ ತಮ್ಮ ಹೇಳಕ್ಕೆ ಇಚ್ಛೆ ವರ್ಷಗಳ ನಿರೀಕ್ಷೆಗೆ ಇವತ್ತು ಫಲ ಭಾಗ ಯಾಕೆ ಅಂತ ಹೇಳಿದ್ರೆ ನಮ್ಮ ಹೋರಾಟ ಅಂತಕ್ಕಂಥದ್ದು ಇತ್ತು ಮೊದಲಿಂದನೇ ಇತ್ತು ಇದಕ್ಕೆ ಮೊದಲಿಗೆ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಅನುದಾನ ಸಹ ಬಿಡುಗಡೆ ಆಗಿತ್ತು ಆದರೆ ನಮ್ಮ ಈ ಕಾರ್ಯ ವಿಳಂಬ ಆಗಿದ್ರಿಂದ ಅದು ವಾಪಸ್ ಹೋಗಿದೆ ಮತ್ತೆ ಈಗ ನೂತನವಾಗಿರ್ತಕ್ಕಂಥ ನಾನ್ಸ್ ಪ್ರಕಾರ ತಾಲೂಕು ಮಟ್ಟದಲ್ಲಿ ವಾಲ್ಮೀಕಿ ನಿರ್ಮಾಣಕ್ಕೆ ಎರಡೂವರೆ ಕೋಟಿ ಅನುದಾನ ಅಂತಕ್ಕಂಥದ್ದು ಶಾಸಕರ ಒಂದು ಶ್ರಮದಿಂದ ಆ ಹಣ ಸಹ ಬಿಡುಗಡೆ ಆಗಿದೆ ಅತಿ ತ್ವರಿತವಾಗಿ ವಿಶೇಷವಾಗಿ ಏನಪ್ಪಾ ಅಂತ ಹೇಳಿದ್ರೆ ಈ ಬರ್ತಕ್ಕಂಥ ತಿಂಗಳಲ್ಲಿ ಏಳನೇ ತಾರೀಕು ನಮ್ಮ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮ ಇರೋದರಿಂದ ಆ ವಾಲ್ಮೀಕಿ ಜಯಂತಿಯಲ್ಲಿ ಸಹ ಬಹಳಷ್ಟು ಜನ ಉತ್ತಮವಾಗಿರ್ತಕ್ಕಂಥ ಕೆಲಸ ಆಗತ್ತೆ ಅಂತ ಹೇಳಿಬಿಟ್ಟು ನಿರೀಕ್ಷೆಯಲ್ಲಿದ್ದಾರೆ ಅದಕ್ಕೆ ಸಂಬಂಧಿಸಿದಂತೆ ಮಾನ್ಯ ಶಾಸಕರು ಅವತ್ತು ಘೋಷಣೆ ಮಾಡೋರು ಇದ್ದಾರೆ ಅತಿ ತ್ವರಿತವಾಗಿ ಈ ನಮ್ಮ ವಾಲ್ಮೀಕಿ ಭವನ ನಿರ್ಮಾಣ ಆಗುತ್ತೆ ಅಂತಕ್ಕಂಥದ್ದು ಇದು ನಮಗೆ ಬಹಳಷ್ಟು ಸಂತೋಷವನ್ನು ಕೊಟ್ಟಿದೆ ನೂತನ ಪದಕಾರ ಪಡ್ತೀನಿ ಸಮರ್ಥ ನಾಯಕತ್ವ ಅಂತಕ್ಕಂಥದ್ದು ಇದ್ದಲ್ಲಿ ಎಲ್ಲವೂ ಸಹ ಸರಿ ಹೋಗುತ್ತೆ ಯಾಕೆ ಹೇಳಿದ್ರೆ ಇವತ್ತು ಇರ್ತೀವಿ ನಾಳೆ ಇರೋದಿಲ್ಲ ಆದರೆ ನಮ್ಮ ಭವಿಷ್ಯದ ಮಕ್ಕಳಿಗಾಗಿ ಏನಾದರೂ ಒಂದು ಮಾಡಬೇಕು ಒಳ್ಳೆಯ ಕೆಲಸ ಅನ್ನೋ ನಿಟ್ಟಿನಲ್ಲಿ ಹೊಸ ತಂಡ ಹೇಳ್ದಂಗೆ ಒಳ್ಳೆಯ ಒಂದು ಪ್ರಯತ್ನ ಮಾಡ್ತಾ ಇದೆ ಅದನ್ನು ನಾವು ಮುಂದಿನ ದಿನಗಳಲ್ಲಿ ನಮ್ಮ ಕಾರ್ಯವೈಖರಿನೇ ಅದಕ್ಕೆ ಉತ್ತರ ಕೊಡುತ್ತೆ ಅಂತಕ್ಕಂಥ ಮಾತನ್ನು ಸತ್ಯವಾಗಿ ಹೇಳ್ತಾ ಇದೀನಿ ಇದು ಶುಭ ಸೂಚನೆ ಅಂತ ಮಾತನ್ನ ಹೇಳ್ತಾ ಇದೀನಿ ಮುಳಬಾಗ ತಾಲೂಕಿನ ನಾಯಕ ಸಮಾಜಕ್ಕೆ ಭವಿಷ್ಯ ಅಂತಕ್ಕಂಥದ್ದು ಬಹಳಷ್ಟು ಉತ್ತಮವಾಗಿರ್ತಕ್ಕಂಥ ಸಾಲಿನಲ್ಲಿ ಜಯಂತಿ ಸಹ ಮಾಡಿಲ್ಲ ಅನಿವಾರ್ಯ ಕಾರ್ಯಗಳಿಂದ ಈ ಬಾರಿ ದೊಡ್ಡ ಮಟ್ಟದಲ್ಲಿ ಎಲ್ಲಾ ಗ್ರಾಮಗಳಿಗೆ ಭೇಟಿಯನ್ನ ಕೊಟ್ಟು ಕೇವಲ ಇದು ಮಹರ್ಷಿ ವಾಲ್ಮೀಕಿಯವರು ಆದಿ ಕವಿ ನಾಯಕ ಸಮಾಜಕ್ಕೆ ಮಾತ್ರ ಸೀಮಿತ ಅಲ್ಲ ಮಹಾನ್ ಕವಿಗಳವರು ಅವರ ಜಯಂತಿಯನ್ನು ಎಲ್ಲರೂ ಸಹ ಸಹಕಾರ ಕೊಟ್ಟು ನಾವು ನೆರವೇರಿಸಿಕೊಡೋಂತಕ್ಕಂಥದ್ದು ನಾವು ಅಷ್ಟೇ ಕುಲಬಾಂಧವರಾಗಿ ಎಲ್ಲರನ್ನ ಸಂಪರ್ಕ ಮಾಡಿ ದೊಡ್ಡ ಮಟ್ಟದಲ್ಲಿ ಈ ಜಯಂತಿನ ಆಚರಣೆ ಮಾಡಬೇಕು ನಿರ್ಧಾರ ಮಾಡಿದ್ವಿ ಸರ್ ಇವತ್ತು ಯಶಸ್ಸಿಗೆ ಶಾಸಕರು ಮತ್ತು ತಾಲೂಕಿನಿಂದ ತುಂಬು ಹೃದಯದ ವಂದನೆಗಳನ್ನು ಅರ್ಪಿಸ್ತೀವಿ ಅವ್ರಿಗೆ ಯಾಕೆ ಅಂತ ಹೇಳಿದ್ರೆ ನಮ್ಮ ಬಹುದಿನಗಳ ಒಂದು ಈ ಸಮಸ್ಯೆ ನಿವಾರಣೆ ಆಗಿದೆ ಅದರ ಭಾಗವಾಗಿ ಇವತ್ತು ಸರ್ವೆ ಕಾರ್ಯ ಮುಗಿದಿರತಕ್ಕಂಥದ್ದು ಮೊದಲನೇ ಹಂತ ಹಾಗಾಗಿ ನಮಗೊಂದು ತುಂಬ ಭರವಸೆ ಬಂದಿದೆ ಮುಂದೆ ಎಲ್ಲವೂ ಸಹ ಸುಗಮವಾಗಿ ನಡೆಯುತ್ತದೆ ಅದಕ್ಕೆ ನಾವು ಆ ಅಧಿಕಾರಿ ವರ್ಗಣೆಗೆ ಮಾನ್ಯ ಶಾಸಕರು ಸಹ ಆಭಾರಿಯಾಗಿರ್ತೀವಿ ಅಂತಕ್ಕಂಥ ಜೈ ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ